ಚುಕ್ಕಿ ಮಿಂಚುವ ತೆರವು. ಹಕ್ಕಿಗಳ ಇಂಚರವು ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ. ನನ್ನದೆಂಬುವ ಗೀತ, ನನ್ನದೆಂಬುವ ಗೀತ, ನಿನ್ನದೇ ಸಂಗೀತ, ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಹಕ್ಕಿಗಳ ಇಂಚರವು, ಹಕ್ಕಿಗಳ ಇಂಚರವು, ಚುಕ್ಕಿ ಮಿಂಚುವ ತೆರವು, ಉಕ್ಕಿ ಮೊರೆಯುವ ತೆರೆಯು ನಿನ್ನ ಕವನ, ನನ್ನದೆಂಬುವ ಗೀತ, ನಿನ್ನದೇ ಸಂಗೀತ, ಎಲ್ಲೆಲ್ಲಿಯೂ ನಿನ್ನ ಭಾವ ಪವನ. ನೋಡ್ರಿ, ಈ ಪದ್ಯದ ಅರ್ಥ, ಈ ಕವನದ ಅರ್ಥ ಹೇಳ್ತೀನಿ. ದೇವರೇ, ಎಲ್ಲಿ ನೋಡಿದರೂ ಹಕ್ಕಿಗಳ ಕುಹು ಕುಹು ಗಾನ. ದೇವರೇ, ಎಲ್ಲಿ ನೋಡಿದರೂ ಹಕ್ಕಿಗಳ ಕುಹು ಕುಹು ಗಾನ. ಆಕಾಶದಲ್ಲಿ ಮಿಂಚುತ್ತಿರುವ ತಾರೆಗಳು ಉಕ್ಕಿ ಹರಿಯುತ್ತಿರುವ ನಿನ್ನ ಕವನ, ಉಕ್ಕಿ ಹರಿಯುತ್ತಿರುವ ನಿನ್ನ ಕವನ. ಹಾಡುತ್ತಿರುವ ನಾನು, ಆದರೆ ಹಾಡುತ್ತಿರುವ ನಾನು, ಅದರಲ್ಲಿ ನಿನ್ನದೇ ಸಂಗೀತ, ಅದರಲ್ಲಿ ನಿನ್ನದೇ ಸಂಗೀತ. ಎಲ್ಲಿ ನೋಡಿದರೂ ನಿನ್ನದೇ ಕವನ, ಎಲ್ಲಿ ನೋಡಿದರೂ ನಿನ್ನದೇ ಕವನ, ನಿನ್ನದೇ ಹಾಡು, ನಿನ್ನದೇ ಭಾವ. ನೋಡಿ, ಎಷ್ಟು ಸೊಗಸಾಗ್ಯದ ಈ ಕವನ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಪ್ರತಿ ಸಲ ಆನಂದವಾಗಿರ್ಬೇಕಪ್ಪ ಅಂದ್ರೆ ನಮ್ಮದೇ ಒಂದು ಬದುಕುವಂಥ ಶೈಲಿಯನ್ನು ನಾವೇನು ಮಾಡ್ಕೋಬೇಕು, ಹಾಕ್ಕೊಳ್ಬೇಕು. ಈಗ ಒಂದು ಮನೆಯ ರಕ್ಷಣೆ ಸಲುವಾಗಿ ಮನೆಯ ಸುತ್ತಲೂ ನಾವು ಏನಪ್ಪ ಅಂದ್ರೆ ಕಂಪೌಂಡ್ ಅಥವಾ ಬೇಲಿ ಹಾಕ್ತೀವಿ. ಹಾಗೆ ಒಂದು ನೋಡಿ, ಒಂದು ಹೊಲ ಇದೆ. ಒಬ್ಬ ರೈತ ಒಂದು ಹೊಲದಲ್ಲಿರುವಂಥ ಬೆಳೆ ರಕ್ಷಣೆ ಮಾಡ್ಬೇಕಾದ್ರೆ ಆ ಹೊಲಕ್ಕೆ ಏನು ಮಾಡ್ಕೊ ಏನು ಹಾಕ್ತಾನಪ್ಪ ಅಂದ್ರೆ ಬೇಲಿ ಹಾಕ್ತಾನೆ. ಬೇಲಿ ಏಕೆ ಹಾಕ್ತಾನಪ್ಪ ಅಂದ್ರೆ ಆ ಬೆಳೆಯನ್ನ ರಕ್ಷಣೆ ಮಾಡಬೇಕು, ಆ ಬೆಳೆಯನ್ನ ರಕ್ಷಣೆ ಮಾಡಬೇಕು, ಇನ್ನಿತರ ಪ್ರಾಣಿಗಳನ್ನು ಹಾಳು ಮಾಡದೇ ಇರುವ ಹಾಗೆ ರಕ್ಷಣೆ ಮಾಡ್ಬೇಕಂತ ಬೆಳೆ ಏನಪ್ಪ ಅಂದ್ರೆ ನಮ್ಮ ರೈತ ಬೇಲಿ ಹಾಕ್ತಾನೆ. ಅದೇ ರೀತಿ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಸಂತೋಷ, ದುಃಖ ಎಲ್ಲ ಒಳಗೊಂಡಿರ್ತವೆ. ಅದನ್ನು ನಾವು ಮರಿಬೇಕಾದ್ರೆ ಒಂದು ಒಳ್ಳೆಯ ಸುವರ್ಣ ಅವಕಾಶಪ್ಪ ಅಂದ್ರೆ ಈ ಕವನಗಳು ಅಥವಾ ಸಂಗೀತ.
ನೊಂದ ಮನಸ್ಸಿಗೆ ದಿವ್ಯ ಔಷಧಿ ಅಂತ ಏನಪ್ಪ ಅಂದ್ರೆ ಸಂಗೀತ ಅಂತ ಇರ್ತಕ್ಕಂಥ ನಮ್ಮ ಚಾನಲ್ನಲ್ಲಿ ಅವಾಗವಾಗ ಕವನಗಳು, ವಿದ್ಯಾರ್ಥಿಗಳ ಸಂಬಂಧಪಟ್ಟ ಕನ್ನಡ ಪದಗಾರ್ಥ ಹಾಗೂ ಇನ್ನಿತರ ಯಾವುದೇ ಶಿಕ್ಷಣ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ವಿಷಯಗಳನ್ನು ನಾವು ಪ್ರಸಾರ ಮಾಡ್ತೀವಿ. ನಮ್ಮ ವಿಡಿಯೋಗಳನ್ನು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.